ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಸ್ವಾಗತ ಸುಸ್ವಾಗತನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಮ್ಮಿ, ಅದು ಹೆಂಗ್ ಬಿದ್ದೈತಲ್ಲ ಮಮ್ಮಿ?
ಏನು ಬಿದ್ದೋಗ್ತಾ ಇತ್ತು ಅಂತ?
ಆ ಟವರ್.
ಟವರು. ಫ್ರೆಂಡ್ಸ್, ಈ ಟವರ್ನ ಏನಕ್ಕೆ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರೆ, ಅದು ಹತ್ರದಿಂದ ನೋಡಬೇಕಾದ್ರೆ ಯಪ್ಪ ಬಿದೋಗ್ತಾ ಇದೆ ಬಿದೋಗ್ತಾ ಇದೆ ಅನಿಸ್ತಾ ಇತ್ತು. ಅದಕ್ಕೆ ಸುಮ್ಮನೆ ಇರಲಿ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ನೋಡಿ ಬಂದರು ಬೇಸಿಗೆ ರಜದ ಕೋತಿಗಳು ಅಲ್ವೇನೋ?
ಹೌದು ಹೌದು.
ಗಲಾಟೆ ಮಾಡಬೇಡ ಅಂತ ಹೇಳಿ ಕರ್ಕೊಂಡು ಹೋಗಿತ್ತೆ.
ಕೋತಿ ಕೋತಿ.
ಅಂತೂ ಒಳ್ಳೆ ಈ ಬಾಲ ಇಲ್ದಿರೋ ಕೋತಿ ಥರ ಆಡ್ತಾ ಇದ್ದ ನಮ್ಮ ಭವಿತು ಅಲ್ವಾ? ಎಷ್ಟೊಂದು ಗಲಾಟೆ ಮಾಡ್ತಿಲ್ಲ ನೀನು?
ಗಲಾಟೆನೆ.
ಹಾಂ, ಯಾಕೆ?
ಮಾಡೋದು ಸುಮ್ಮನೆ.
ಯಾಕೆ ಸುಮ್ಮನೆ? ಒಂದು ಮಾತು ಹೇಳಿದ ಮಾತು ಕೇಳಕ್ಕಿಲ್ಲ.
ಇದು ಚಿಂಪಂಜಿ, ಭವಿತ್ ಚಿಂಪಂಜಿ.
ನೀನು ಚಿಂಪಾಂಜಿ ಅಲ್ಲ, ಒಂಥರ ಯಾವ ಪ್ರಾಣಿನೂ ಇಲ್ಲ ನಿನ್ ಥರ ಅಲ್ವಾ?
ಕ್ಲಿಯರ್.
ಎಷ್ಟೇ ಹೇಳು ಬಿಟ್ಟು ಕರ್ಕೊಂಡೋದ್ರು ಅಷ್ಟೇನೆ, ಅಲ್ಲಿಗೋದ್ಮೇಲೆ ಅಯ್ಯಪ್ಪ ಅಲ್ಲಿ ಎಲ್ಲ ಒಟ್ಟಿಗೆ ಸೇರಿದ್ಮೇಲೆ ಕೇಳಬೇಕಾ? ಮತ್ತೆ ಬೇಸಿಗೆ ರಜಾ ಅಂದರೆ ಹಂಗೆ ಅಲ್ವಾ, ಮಕ್ಕಳೆಲ್ಲ ಒಟ್ಟಿಗೆ ಸೇರಿದ್ಮೇಲೆ ಅವ್ರನ್ನ ಹಿಡಿಯೋಕ್ಕಾಗುತ್ತಾ ಅಂತೂ ನಾವೆಲ್ಲಿ ಬಿದ್ದು ಕೈ ಕಾಲು ನೋವು ಮಾಡ್ಕೊತಾರೋ ಅಂತ ಒಂದು ಸ್ವಲ್ಪ ಸೇಫಾಗಿ ನೋಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀವಿ.
ಏನಿಲ್ಲ, ಏನಿಲ್ಲ, ನಾನು ಬೀಳೋದು ಇಲ್ಲ, ಕೀಳೋದು ಇಲ್ಲ.
ಬೀಳಲ್ಲ ಬೀಳಲ್ಲ, ಹಾಂ, ಏನು ಕೇಳೋದು?
ಹುಲ್ಲು.
ಬೀಳೋದು ಇಲ್ಲ ಕೀಳೋದು ಇಲ್ಲ ಅಂತ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನಾಷ್ಟ ಮಾಡಿ ಅಂತ ಕೂರ್ಸಿದ್ರೆ ಅಲ್ಲೂ ಕಿತಾಪತಿ ಶುರುವಾಗಿತ್ತು.
ಮಮ್ಮಿ, ನಾನು ಆ ಪೈಪ್ನ ಹಾವು ಅನ್ಕೊಬಿಟ್ಟೆ.
ಯಾವಾಗ?
ಈ ಪೈಪ್ನ ಈಗ.
ಹ್ಞೂ, ನಿನಗೆ ಹಾವ್ದಾಗೇನ ಸುಮ್ಮನಿರು. ಹ್ಞೂ, ಅಲ್ಲಿ ನೋಡಿ ಆ ಕೋಳಿಗಳನ್ನ ಹೆಂಗೆ ಬೆರ್ಸ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಏನೋ. ಯಾಕೋ ಕೋಳಿ ಬೆರ್ಸ್ಕೊಂಡು ಹೋಗ್ತಾ ಇದೆಯಾ?
ಸುಮ್ಮನೆ ಸುಮ್ಮನೆ.
ಅದು ತಿರ್ಗಿಸ್ ಕಚ್ಬೇಕಾಗಿತ್ತು ಆ್ಯಕ್ಚುಲಿ. ಸರಿಯಾಗಿ ಒಂದ್ಸರಿ ಬಿದ್ದೆ ಅಲ್ವಾ ಅಲ್ಲಿ?
ನಮ್ಮ ರಿಷಿ ಸರ್ ನೋಡಿ ಈಗ.
ಪಿಂಗಾಣಿ ಮುಟ್ಟ ಮಡಗ್ದ
ನಿಮ್ಮನ್ನ ಜಾಸ್ತಿ.
ಬಿಗಿಯಾಗಿ ನಿಂತಾರಂತೆ. ಹಾಂ,
ಇದು ತಿನ್ಬೋದು ನಾವು. ಏನಂದ್ರೆ ಬಿಸಿ ಮಾಡ್ಕೊಂಡು ಕುಯ್ದು ಕುಯ್ದು ಮತ್ತೆ
ಕವರ್ಗೆ ಹಾಕೊಳ್ಳೋಣ ಇರು, ಕವರೇ ತಂದಿಲ್ಲಲ್ಲ.
ಅವರು ಇಲ್ಲಿ ತಗೋಬೇಕು.
ಹ್ಞೂ,
ಕೈ ತಗೊಳ್ಳ. ಖುಷಿ ನನ್ ಜೋಬ. ಅಮ್ಮ, ಅತ್ತೆ, ಅತ್ತೆ, ಇಲ್ಲಿ ಬಾಯಲ್ಲಿ. ಇಲ್ಲಿಂದ ಪೂರ್ತಿ ತೋಟ ಕಾಣಿಸ್ತದೆ. ಕಡೆ ನೋಡ್ಲ, ಈ ಕಡೆ ಯಾರು? ಫೋನಲ್ಲಿ ಹೋಗ್ಬೋದು. ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಮಾವಿನ ಹಣ್ಣು ತಿನ್ನೋದು.
ಮಾವಿನಕಾಯಿ ಕುಯ್ಯಪ್ಪ, ಇಲ್ಲಿ ನೋಡು. ಫ್ರೆಂಡ್ಸ್, ಹೇಗಿದ್ದೀರ ಫ್ರೆಂಡ್ಸ್? ಇರೋಗಿದ್ದೀವಿ ಫ್ರೆಂಡ್ಸ್. ನೀವು ಮಾವಿನಕಾಯಿ ತಿಂತೀರಿ ಫ್ರೆಂಡ್ಸ್? ಹೀಗೆ ಒಬ್ಬ ಹೇಳಿ ಹೇಳಿ ಕರೆಕ್ಟಾಗಿ ಬಿದ್ದು ಹೋಗಿದ್ದ.
ನೀಟಾಗಿ ಎಲ್ಲ ಜೋರಾಗಿ. ಹಲೋ ಫ್ರೆಂಡ್ಸ್, ರಿಷಿ ಹಿಡ್ಕೊಂಡು ನೀ ಕಿತ್ಕೊಂಡಲ್ಲ, ಹಂಗೆ ಕಿತ್ಕೊಳ್ಳ ಇನ್ನೊಂದ್ಸಲ.
ಹಾಯ್ ಫ್ರೆಂಡ್ಸ್, ಮಾವಿನಕಾಯಿ ತಿನ್ನಪ್ಪ, ಬೋಲಿ ಮಾಡಿಕೊಡು. ಮಾವಿನಕಾಯಿ ಮನೆ ತಿನ್ನು ಫ್ರೆಂಡ್ಸ್, ಪಿಂಕ್ ಅವನ ಜೊತೆ. ಫ್ರೆಂಡ್ಸ್, ಮಾವಿನಕಾಯಿ ತಿನ್ನೋದು ಜೋಬನ್ ಮಾಡಿಕೊಂಡು. ಬನ್ನಿ ಫ್ರೆಂಡ್ಸ್, ಅವನು ಮಾವಿನಕಾಯಿ ತಿನ್ನೋದು ಚೆನ್ನಾಗದೆ ಫ್ರೆಂಡ್ಸ್, ಬನ್ನಿ. ಅಲ್ಲ ಫ್ರೆಂಡ್ಸ್, ಮಾವಿನಕಾಯಿ ತಿನ್ನೋದ ಬನ್ನಿ, ಚೆನ್ನಾಗಿರ್ತವೆ.
ರಿಷಿ, ಇಲ್ಲಿ ನೋಡಿಲ್ಲಿ ಮೀನು. ಇಲ್ಲಿ ನೋಡ್ ಬಾ ಇಲ್ಲಿ.
ಅದ್ರವೆಲ್ಲ ನಿಂತ್ಕೊಂಡು ಹಾಕೊಂಡು.
ಅದು ಗುಂಬಂದು ಕಣ್ಣು.
ಯಾಕೆ ಸೆಲ್ಫಿ ಸ್ಟಾರ್ಟ್ ಆಯ್ತಿಲ್ವಲ್ಲ? ಸೆಲ್ಫಿ ಆಯ್ತಾ ಇಲ್ಲ.
ಬ್ಯಾಟ್ರಿ ಖಾಲಿ ಆಗದೆ.
ಇದು ವಿಡಿಯೋ ಮಾಡ್ತಿದ್ಯಾ?
ವಿಡಿಯೋ ನೋಡ್ತಾ ಇದ್ದೀನಿ, ಫೋಟೋಸ್ ತೆಗಿತಾ ಇದ್ದೀನಿ.
ಫೋಟೋ ತೆಗಿ.
ಗೊಂಬೆ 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 ಜಂಬೆ ರೆಡ್ ನಾನು ತಿನ್ಬಿಡ್ತೀನಿ ರೆಡ್. Blue green green green. Happy birthday to you.
Happy
birthday to you.
Video ಮಾಡ್ತಿದ್ಯಾ?
ರಜು ಸೈಡ್ ಬಾ ರಜು.
ಚಿಕ್ಕವರಿಂದ ದೊಡ್ಡವರು.
ಇಲ್ಲ, ಅಲ್ಲೇ ಒಬ್ಬ.
ದೊಡ್ಡವ್ ನೋಡಿರ್ಲಿಲ್ಲ, ಚಿಕ್ಕವ್ ನೋಡಿದ್ದೆ.
ಭವಿ ತಿನ್ನಿಸ್ತಾ. ನಿಲ್ರ ನಿಲ್ರ, ಅವ್ನ ಒಬ್ನೇ. ಏ ಬಾ, ದಿಗು ಬಾಯಿ ದಿಗು. ತಿನ್ಸು ರಿಷಿ, ನೀರು ಇನ್ನೊಂದ್ಸರಿ ತಿನ್ಸು.
ಬಾಯಿಗೆ ನೀನು ಮುಗ್ದೋಯ್ತು.
ಯಾರು ಹೋಗ್ಬಿಡಿದ್ರ.
ಕುಳ್ಳೋದು ಮುಗ್ದೋಯ್ತು.
ಮುತ್ಕೊಡು ಅಮ್ಮಂಗೆ.
ಇದು?
ಹಾಂ, ನಿಮ್ಮ ಫ್ರಂಟ್ ನೋಡಿ ಈಗ. ಸಾಕು, ಕೈ ತೆಗಿ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, straight ನಿಲ್ಲ ನಿಲ್ಲ.
ಇಲ್ಲಿ ನೋಡಿ ಕಡೆ ಕ್ರಿಷಿ.
ರಿಷಿ ಇಲ್ಲ, ಇವ್ರಿನ್ನೂ ತಿನ್ಸ್ಕೊಂಡೆ ಅವ್ರ ಅಂತ ನೋಡ್ತಾವನೆ. ಹಾಂ, ರೈಟ್. ಹಾಂ.
ಈಗ ನಾನು ಭವಿತ್ಗೆ ತಿನ್ಸೋದು. ಭವಿತಡಪ್ಪ. ಭವಿತ್ ನೀನ್ ತಿನ್ಸೋದಂದ್ರೆ ಭವಿತ್ ಬಿಟ್ಟೆ. ಓ ಶ್ವೇತದಿಂದ ದೊಡ್ಡ.
ಬಮ್ಮ ಅಮ್ಮ ಮಂಜ ಮೇಲೆ. ಹಿಂಗೆ ಇಟ್ಕೋತಿ ಇಲ್ಲ ಮಂಜ ಮೇಲೆ ಬಾಗಕ್ಕೆ.
ಸಾಕು ತಿನ್ಸಿಲ್ಲ.
ಈಗೆಲ್ಲ ಆದಂಗೆ ಕೇಕ್ ಖಾಲಿ ಮಾಡ್ಬಿಡಿ.
ನೋಡಲ್ ನೋಡಲ್ಲಿ ರಿಷಿ.
ಎಲ್ಲರೂ ಖಾಲಿ ಮಾಡಿ, ನಾವು ಖಾಲಿ ಮಾಡ್ತೀವಿ.
ಅವ್ರು ಖಾಲಿ ಮಾಡ್ತಾರೆ.
ಬರ್ತೀನಿ ಬರ್ತೀನಿ ರಿಷಿ ನಿಂಗೆ.
ಅಮ್ಮ ಇಲ್ಲ.
ರಿಷಿ ಬಾ ನಿಂತೆಗೆ ಎಲ್ಲ ನೆಕ್ಕೊಂಡು.
ಅವ್ನು ಎಲ್ಲೋ ನೋಡಿ ಎಲ್ಲೋ ಹಿಡಿತಾನೆ.
ಅಲ್ಲ
ನೀನು
ಅಲ್ಲ, ಅಕ್ಕ ಕೇಕ್ ಬೇಡ ಬೇಡ ಅಂದ್ರೆ ಹಿಂಸೆ ಮಾಡಿ ತಿನ್ನಿಸ್ತಾವಳೆ ನಂಗೆ.
ಭೂಮಿ ಅವ್ರ ಮೇಲೆ ಬೀಳ್ತೀಯ.
ಅಮ್ಮ ಅಮ್ಮ.
ಬಿದ್ರೆ
ಅಮ್ಮ, ಹಂಗೆ ಫೋಟೋ ನಿಂತ್ಕೊ ಬನ್ನಿ. ಅಪ್ಪಾಜಿ ಬನ್ನಿ, ಅಪ್ಪಾಜಿ ಬನ್ನಿ, ಮಮ್ಮ ಈ ಕಡೆಗೆ. ಲೋ, ತಲೆ ತೆಗಿ. ಅಮ್ಮ ಹೋಗಮ್ಮ ಕಡೆಗೆ.
ಏ ಹೋಗ್ರವ, ನೀವು ಫೋಟೋಕ್ ನಿಂತ್ಕೊಳ್ಳಿ.
ಈ ಕಡೆ ನಿಂತ್ಕೊಮ್ಮ. ರಿಷಿ ಹೋಗಿ ನಿಂತ್ಕೊಳ್ಳಿ.
ರಿಷಿ ಅದು ಏನ್ ಮಾಡ್ತೀರ?
ರಿಷಿ ನಿಲ್ಲ.
ಅಲ್ಲೋಗಿ ನಿಂತ್ಕೋ.
ಮಧ್ಯೆ ನಿಂತ್ಕೊ ಅಮ್ಮ ಈ ಕಡೆ.
ಇರವ ಮೈಸೂರು ಹೋಗೋಣ. ರಿಸಲ್ಟ್.
ನೀನು ಹೋಗವಿ, ನೀನು ಹೋಗ ಅಪ್ಪಾಜಿ ಜೊತೆ.
ಬಂದಿನ ನಾಳೆ ನಾಳೆ ಅಂತಾನೆ ಅವ್ರೆ.
15ನೇ ತಾರೀಕಾ?
15ಕ್ಕೆ ಏನೋ.
ಹೌದು, ಇರ್ಬೇಕು, 15 ಇರ್ಬೇಕು.
ಅದಕ್ಕೆ ಇರ್ಬೇಕು.
ಹಂಗೆ ತೆಗಿ.
ನಿಧಾನಕ್ಕೆ ಗಿಟಾಕ್ತಿ ಅಷ್ಟೊತ್ತಿಗೆ.
ಪುಟ್ಟಿ ಬಾ ಪುಟ್ಟಿ.
ಮದುವೆ ಮುಗಿಸ್ಕೊ.
ಅದಕ್ಕೆ ಕರ್ಕೊಂಡು.
ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಿ ಬನ್ನಿ. 15ಕ್ಕಲ್ವೇ?
ಫೋಟೋಗ್ರಾಫರ್ ಆಯ್ತು, ಅದ್ಭುತ ಅಂತ ಹೇಳೋದೇನಪ್ಪ.
ನಾಳೆ ಎಲ್ಲಿಗೆ?
ಫೋಟೋಗ್ರಾಫರ್.
ಕಟ್ ಮಾಡ್ಕೊಡತ್ತೆ.
ಫೋನ್ ಮಾಡಿದ್ನಲ್ಲ ನಾಳೆ.
Ladies and gentlemen, let me see everybody's hands up in the air and clap, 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 clap.